ಈಗ ಇತ್ತೀಚೆಗೆ ನಿಮ್ದು ಹೊಸದೊಂದು ಅಭಿನಯವನ್ನು ನೋಡಿದ್ವಿ, ಅದು ಯಕ್ಷಗಾನದಲ್ಲಿ ಮಂಥರಿಯಾಗಿ ತಾವು ಅಭಿನಯ ಮಾಡಿದ್ದು. ಈ ಕಲಾ ಪ್ರಕಾರ ನಿಮಗೂ ಹೊಸತು, ಜನಕ್ಕೂ ಹೆಚ್ಚು ನಿರೀಕ್ಷೆ ಇತ್ತು. ಹೇಗಿತ್ತು ಪಾತ್ರ ಮತ್ತು ಈ ಅನುಭವದ ಬಗ್ಗೆ ಏನ್ ಹೇಳ್ತೀರಿ ತಾವು?
ಯಕ್ಷಗಾನ ನನಗೆ ಪರಿಚಯ ಇಲ್ಲದೆ ಇರತಕ್ಕಂಥ ಒಂದು ಕಲಾ ಪ್ರಕಾರ. ಅದು ಬಹುಶಃ ನಾನು ವಿಧಾನ ಪರಿಷತ್ ಸದಸ್ಯ ಇದ್ದಾಗ ಶಾಸಕರ ಏನು ಸಾಂಸ್ಕೃತಿಕ ದಿನ ಅಂತ ಆಚರಣೆ ಮಾಡ್ತಾರೆ. ಆಗ 2001ರಿಂದ 6ರವರೆಗೂ ನಾನು ಸದಸ್ಯ ಇದ್ದಾಗ ನಮ್ಮ ಪ್ರಕಾಶ್ ಅವರಿದ್ರಲ್ಲ, MP Prakash sir ಅವರು ನಾವು ಎಲ್ಲ ಮಾಡಿದ್ವಿ. ಆಗ ಒಂದು ಮಂಗಳೂರಿನ ಶಾಸಕರೆಲ್ಲ ಸೇರಿ ಒಂದು ಯಕ್ಷಗಾನ ಪ್ರಸಂಗವನ್ನು ಮಾಡಿದ್ರು. ಅದರಲ್ಲಿ ಸುಮ್ಮನೆ ಒಂದು ರಾಣಿಯ ವೇಷವನ್ನು ಕೂಡ ಹಾಕಿದ್ದೆ. ಗೊತ್ತಿರೋದಿಲ್ಲ, ಆದರೂ ಕೂಡ ಪ್ರಯತ್ನ ಮಾಡುವಂಥದ್ದು ನನ್ನ ಗುಣ. ಸೊ ಹಾಗಾಗಿ ಯಕ್ಷಗಾನದಲ್ಲಿ ಈ ಬಾರಿ ಶ್ರೀರಾಮ ಪಟ್ಟಾಭಿಷೇಕ ಅಂತಕ್ಕಂಥ ಒಂದು ಪ್ರಸಂಗವನ್ನು ಇಟ್ಕೊಂಡು ಅಪ್ಪಿ ಹೆಗಡೆಯವರು ಅಂತ ಹೇಳ್ಬಿಟ್ಟು ಬಹಳ ಹಳಬರು, ಅವ್ರಿಗೆ ಒಂದು ಹವ್ಯಾಸ ಏನಂದರೆ ಈ ರೀತಿಯ ಯಕ್ಷಗಾನವನ್ನು ವರ್ಷದಲ್ಲಿ ಒಂದು ಬಾರಿ ಕಂಡಕ್ಟ್ ಮಾಡ್ತಾರೆ. ನನಗೆ ಅವ್ರ ಪರಿಚಯ ಇಲ್ಲ, ಆದರೆ ನನಗೆ ಪರಿಚಯ ಆಗಿದ್ದು ರಾಮಚಂದ್ರ ಚಿಟ್ಟಾಣಿಯವರು ಅಂತ ಬಹಳ ಹಳೆಯ ಒಬ್ಬ ಬಹುದೊಡ್ಡ ಶ್ರೇಷ್ಠ ಕಲಾವಿದ ಯಕ್ಷಗಾನದಲ್ಲಿ, ಪದ್ಮಶ್ರೀ ಪುರಸ್ಕೃತರು. ಅವರು ಈಗಿಲ್ಲ. ಅವರ ಮಗ ಹೇಳಿದಂಥ ವಿಚಾರ ಏನಂದರೆ, ಅವರಿಗೆ ನಿಮ್ಮನ್ನು ಮಂಥರೆ ಪಾತ್ರದಲ್ಲಿ ಯಕ್ಷಗಾನದ ವೇದಿಕೆಯಲ್ಲಿ ನೋಡಬೇಕು, ಮಾಡಿಸ್ಬೇಕು ಅಂತ ಇದ್ದರು. ಸಾಧ್ಯ ಆಗಲಿಲ್ಲ. ಆಗಲೂ ನಾವು ಅಂದ್ಕೊಳ್ತಲೇ ಇದ್ವಿ, ಆದರೆ ಅಷ್ಟರಲ್ಲೇ ಅವರು ತೀರ್ಕೊಂಡ್ರು. ಹಾಗಾಗಿ ಒಂದ್ಸಲ ನೀವು ನಮ್ಮೊಟ್ಟಿಗೆ ಬನ್ನಿ ಮಾಡಿ. ನನಗೆ ಈ ಹಿರಿಯ ಕಲಾವಿದರ ಬಗ್ಗೆ ಮತ್ತು ಈ ಸಾಧಕರ ಬಗ್ಗೆ ಹೇಳಿದಾಗ ನಾನು ಸ್ವಲ್ಪ ಎಮೋಷ್ನಲಿ ಅಟ್ಯಾಚ್ ಆಗ್ತೀನಿ. ಹಾಗಾಗಿ ಅವರೊಟ್ಟಿಗೆ ನಾವು ಕೆಲಸ ಮಾಡುವಂತಹ ಅವಕಾಶ ಸಿಗದೆ ಹೋದರು ಕನಿಷ್ಠ ಅವ್ರು ಅಂದುಕೊಂಡಿದ್ರಲ್ಲ ಅನ್ನೋದೇ ನನ್ನ ಭಾಗ್ಯ. ಪ್ರಯತ್ನ ಮಾಡು, ಯಾಕೆ ಮಾಡಬಾರ್ದು ಅಂತ ಅನಿಸಿ ನಾನು ಹೋದೆ. ಅದು ಶಾಸ್ತ್ರೀಯವಾದಂಥ ಒಂದು ಪ್ರಕಾರ. ಆ ಶಾಸ್ತ್ರೀಯ ಪ್ರಕಾರದ ಒಂದು ರೀತಿ ನೀತಿಗಳು ನಮಗೆ ಗೊತ್ತಿಲ್ಲ, ಆದರೂ 2 ದಿನಗಳಲ್ಲಿ ಒಂದು 3 ಗಂಟೆ, 2 ದಿವಸದಲ್ಲಿ 6 ಗಂಟೆಗಳ ಕಾಲ ನನಗೆ ಹಾಡನ್ನು, ಪದ್ಯವನ್ನು ಹಾಡ್ತಕ್ಕಂಥ ಭಾಗವತರು ಇಲ್ಲಿ ಬೆಂಗಳೂರಲ್ಲಿ ಒಬ್ಬರು ಹೇಳಿದರು. ಕಾಸರಗೋಡಿನ ಶ್ರೀಧರ ಭಟ್ ಅನ್ನೋರೊಬ್ಬರು ಬಂದು ಮೂಮೆಂಟ್ಸ್ ಹೀಗೆ ಬರುತ್ತೆ ಅಂತ ಹೇಳಿ ತೋರಿಸ್ಕೊಟ್ರು. ಆದರೆ ಸಂಭಾಷಣೆಯ ಅಭ್ಯಾಸ ಆಗಲಿಲ್ಲ ನನಗೆ. ಹೋಗ್ತಾ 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 ಒಂಥರ ನನಗೆ ಹೆದರಿಕೆನೂ ಶುರುವಾಯಿತು. ಆರ್ಗನೈಸರ್ಸ್ ಹೇಳಿದ್ರೆ ಇದು ಕಷ್ಟ ಆಗತ್ತಪ್ಪ, ನಮ್ಮಗಳಿಗೆ ನಾಟಕಗಳಲ್ಲಿ ಯಾವುದಾದ್ರೂ ಒಂದು ಕಥಾವಸ್ತುವನ್ನು ರಂಗದ ಮೇಲೆ ತರ್ತೀವಿ ಅಂತ ಹೇಳಿದ್ರೆ ಎಲ್ಲ ಕಲಾವಿದರು ಪ್ರತಿನಿತ್ಯವೂ ಸೇರಿ ಅಭ್ಯಾಸ ಮಾಡ್ತೇವೆ, ತಿಂಗಳಾನುಗಟ್ಟಲೆ ಅಭ್ಯಾಸ ಮಾಡ್ತೇವೆ, ದಿನಗಟ್ಟಲೆ ನಾವು ಸಂಭಾಷಣೆಯನ್ನು ಕಲಿತೇವೆ, ಆನಂತರ movements, blocking, costume rehearsal, lighting rehearsal, ಹೀಗೆಲ್ಲ ಹವ್ಯಾಸಿ ರಂಗಭೂಮಿಲಿ ಅಭ್ಯಾಸ ಆಗಿರುವಂಥದ್ದು. ವೃತ್ತಿ ರಂಗಭೂಮಿ ಅಂದರೆ ಅದು ಒಂದು ಪಾತ್ರ ನಾವು ಕಲ್ತು ಬಿಟ್ಟಿರ್ತೀವಿ, ನಿರಂತರವಾಗಿ ಅದು ಮಾಡ್ತಾ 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 ಹಿಡಿತಕ್ಕೆ ಸಿಕ್ಬಿಟ್ಟಿರುತ್ತೆ. ಈ ಎರಡೂ ಕೂಡ ಅಲ್ಲದಂತೆ ಪ್ರಾಕ್ಟೀಸೇ ಇಲ್ಲದೆ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ ಅಂತ ಹೇಳಿ ಕೊನೆಗೆ ಹೇಳಿದೆ. ಆದರೆ ನನಗೆ ಕೊನೆಯ ಕ್ಷಣಗಳಲ್ಲಿ ಅನಿವಾರ್ಯ ಆಯಿತು. ಅವ್ರು ನನ್ನ ಹೆಸರನ್ನು ಊರು ತುಂಬ ಹೇಳಿಬಿಟ್ಟಿರ್ತಾರೆ, ಪ್ರಚಾರ ಮಾಡಿರ್ತಾರೆ. ಕೊನೆಯ ಗಳಿಗೆಯಲ್ಲಿ ಈ ಕಾರಣಗಳಿಗೋಸ್ಕರ ನಾನು ಬರೋದಿಲ್ಲ ಅಂತ ಹೇಳಿದರೆ ನಾನು ಅಪಚಾರ ಮಾಡಿದ ಹಾಗಾಗುತ್ತೆ ವೃತ್ತಿಗೆ, ಸಂದಿಗ್ಧ ಸ್ಥಿತಿ ಅದು. ಕೊನೆಗೆ ಹೇಗೆ ಸಾಧ್ಯನೋ ಭಗವಂತನ ಮೇಲೆ ಭಾರ ಹಾಕಿ ನನ್ನಲ್ಲಿ ಏನು ಸಾಧ್ಯತೆ ಇದೆ ಅದನ್ನು ನಾನು ಪ್ರಸ್ತುತಪಡಿಸಿ ಬರೋಣ ಅಂತ ಹೇಳಿ ಒಂದೆರಡು ದಿವಸಗಳ ಕಾಲ ವಿಡಿಯೋದಲ್ಲಿ, ಈ ಯೂಟ್ಯೂಬಲ್ಲೆಲ್ಲ ಮಂಥರೆ ಪಾತ್ರವನ್ನು ಒಂದೆರಡು ದಿವಸ ಕುಂತಲ್ಲಿ ನಿಂತಲ್ಲಿ ಅದನ್ನು ಗಮನಿಸ್ತಾ ಹೋದೆ. ನನ್ನದೇ ಆದ ರೀತಿಯಲ್ಲಿ ಅದನ್ನು ಪ್ರೆಸೆಂಟ್ ಮಾಡಬಲ್ಲೆ. ಗೊತ್ತಿಲ್ಲ,
ಸಿನಿಮಾ ಮತ್ತು ಇದಕ್ಕೆ ಏನ್ ಭಿನ್ನತೆ ಕಂಡ್ಕೊಂಡ್ರಿ?
ಪ್ರೇಕ್ಷಕರಿಗೆ ಬಹಳ ಇಷ್ಟ ಆಯಿತು, ಖುಷಿ ಪಟ್ಟರು.
ಹಾ,
ಅಲ್ಲಲ್ಲಿ ಅಲ್ಲಲ್ಲಿ ಶಾಸ್ತ್ರೀಯವಾಗಿ ಕಲ್ತಿರ್ತಕ್ಕಂಥ ಜನಕ್ಕೆ ಅದು ಇಷ್ಟ ಆಗಿ ಹೋಗಿರ್ಬೋದು, ಅದಕ್ಕೆ ನಾನೇನು ಮಾಡೋಕ್ಕಾಗಲ್ಲ. ಯಕ್ಷಗಾನ ಇರ್ಬೋದು, ನಾಟಕ ಇರ್ಬೋದು, ಸಿನಿಮಾ ಇರ್ಬೋದು, ಸೀರಿಯಲ್ಸ್ ಯಾವುದೇ ಆದರೂ ಕೂಡ ಹೊಸ ಹೊಸ ಪ್ರಯತ್ನಗಳು, ಪ್ರಯೋಗಗಳು, ಸುಧಾರಣೆಗಳು, ಬದಲಾವಣೆಗಳು ಆಗ್ತಾ ಹೋಗ್ತಾ ಇರುತ್ತೆ. ನಮಗೆ ಸರಿಯಾದ ರೀತಿಯಲ್ಲಿ ಕಲಿಸೋರು ಸಿಕ್ಕರಿ.
ನಾವು ಕಲಿಯೋಕ್ಕೆ ಸಿದ್ಧ. ಕಲಿಸಿ ಆಮೇಲೆ ಕಲಿತ ಮೇಲೆ ನಾವು ಸರಿಯಾಗಿ ಮಾಡಿಲ್ಲ ಅಂತಾದರೆ ಅದನ್ನು ನಾವು ಒಪ್ಪಬಹುದು. ಕಲಿಸದೇನೆ ನನ್ನ ಅನಿವಾರ್ಯತೆಯ ಒಪ್ಪಿಗೆ ಮತ್ತು ಅಪ್ಪಿಗೆ ಆಗಿದೆ. ಒಟ್ಟಾರೆಯಾಗಿ ನನಗೆ ಜನ ಇಷ್ಟಪಟ್ಟಿದ್ರೆ ಅಷ್ಟು ಸಾಕು.
Done, okay.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.